News Karnataka ದ ಸಮಸ್ತ ವೀಕ್ಷಕ ಬಾಂಧವರಿಗೆ ನಮಸ್ಕಾರ. ಇದು ಚುನಾವಣಾ ಅಖಾಡದಲ್ಲಿರುವಂಥ ಅಭ್ಯರ್ಥಿಗಳ ಜೊತೆ ಮಾತುಕತೆಯನ್ನು ಮಾಡುವಂಥ ವಿಶೇಷ ಕಾರ್ಯಕ್ರಮ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕುಮಾರ್ ವಿಟ್ಲ. ಬಹಳಷ್ಟು ಹುರುಪು ಹುಮ್ಮಸ್ಸು, ಅದು ಕೂಡ ಇಡೀ ದೇಶದಲ್ಲೂ ಕೂಡ ನಮ್ಮ mangalore ಅಥವಾ ದಕ್ಷಿಣ ಕನ್ನಡ ಜಿಲ್ಲಾ ಲೋಕಸಭಾ ಕ್ಷೇತ್ರದ ಬಗ್ಗೆ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಅಂದರೆ ಪ್ರಬಲ ಅಭ್ಯರ್ಥಿಗಳಿಬ್ಬರ ನಡುವೆ ಫೈಟ್ ಇರುವಂಥದ್ದು, ಅದು ಕೂಡ ಕೋಮು ಸೂಕ್ಷ್ಮವು ಕೋಮು ಸಾಮರಸ್ಯವು, ಅಂದರೆ ಈ ಎರಡು ವಿಚಾರಗಳ ಬಗ್ಗೆ ಬಹಳಷ್ಟು ಸೌಂಡ್ ಮಾಡಿರುವಂಥ ಪ್ರದೇಶ ಅಂತ ಹೇಳ್ಬೋದು. ಜೊತೆಯಲ್ಲಿ ಜನರ ಮನಸ್ಸಿನಲ್ಲಿಯೇ ಅಭಿವೃದ್ಧಿ ಇರುವಂಥದ್ದು, ಜನರೇ ಅಭಿವೃದ್ಧಿ ಮಾಡುವಂಥ ಇಂಥ ಇಂಥ ಎಲ್ಲ ವಿಚಾರಗಳ ನಡುವೆ ಈ ಕರಾವಳಿ ಭಾಗ ಅಥವಾ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ ಪ್ರತಿ ಸಂದರ್ಭದಲ್ಲೂ ಕೂಡ ಸೌಂಡ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಕಾಂಗ್ರೆಸ್ ಕೂಡ ಬಲವಾಗಿದೆ, ಬಿ ಜೆ ಪಿ ಕೂಡ ಬಲವಾಗಿದೆ. ಈ ಬಾರಿ ಈ ಬಲದಲ್ಲಿ ಗೆಲ್ಲೋದು ಯಾರು ಅನ್ನೋದನ್ನ ದೊಡ್ಡ ಪ್ರಶ್ನೆಯಾಗಿ ನೋಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಈ ಬಾರಿ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಪ್ರಬಲ ಬಿಲ್ಲವ ನಾಯಕ, ಹಾಗೇನೆ ಸಮಾಜದಲ್ಲಿ ಸಾಮರಸ್ಯಕ್ಕೆ ಧ್ವನಿಯಾಗಿರುವಂಥ ನಾಯಕ ಅಂತ ಹೇಳ್ಬೋದು. ಸೊ ಪ್ರಬಲ ಅಭ್ಯರ್ಥಿಯಾಗಿ ಕಣದಲ್ಲಿದ್ದಾರೆ ಪದ್ಮರಾಜ್ ರಾಮಯ್ಯ ಅವರು. ಸ್ವತಃ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಅವರೇ ಇದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ.
ನಮಸ್ತೆ.
ಪದ್ಮರಾಜ್ ಅವರೇ, ಪ್ರೀತಿಯ ಸ್ವಾಗತ ತಮಗೆ.
ನಮಸ್ತೆ ಸರ್.
ಓಕೆ, ಸದಾ ಹಸನ್ಮುಖಿ, ಅದು ಬಹಳಷ್ಟು ಜನರನ್ನ ಸೆಳೀತದೆ ನಿಮ್ಮ ಪಕ್ಕದಲ್ಲಿ, ಅಂದರೆ ಆತ್ಮೀಯತೆಯನ್ನು ಬೆಳೆಸ್ತದೆ.
ನಮಸ್ತೆ
ಸೊ ಆ ಆತ್ಮೀಯತೆ ಜೊತೆಯಲ್ಲಿ ಮಾತಾಡ್ತಾ ಹೋಗು ಸರ್.
ಸರ್. ಖಂಡಿತವಾಗ್ಲು
ಈ ಒಂದು ಚುನಾವಣಾ ಅಖಾಡ, ಅಂದರೆ ಈ ಚುನಾವಣಾ ಅಖಾಡಕ್ಕಿಂತ ಮುಂಚೆ ಪದ್ಮರಾಜ್ ಅವರನ್ನ ಒಂದು ರೀತಿಯಲ್ಲಿ ಆ ಆ ನೋಡುವ ಆತ್ಮೀಯತೆನೇ ಬೇರೆ ಆಗಿತ್ತು ಸರ್. ಬಟ್ ಚುನಾವಣಾ ಅಖಾಡದಲ್ಲಿ ಕಾಣುವಾಗ ಒಂದು ಒಂದು ಬೇರೆ ರೀತಿಯ ಪದ್ಮರಾಜ್ ಕಾಣ್ತಾ ಇದ್ದಾರೆ, ಹೇಗೆ ಅಂತ?
ಸರಿ. ಅದು ನಿಮಗೆ ಯಾವ ರೀತಿಯಿಂದ ನೀವು ಯಾವ ಅರ್ಥದಲ್ಲಿ ಹೇಳಿದ್ರಿ ಅಂತ ನನಗೆ ಅರ್ಥ ಆಗಲಿಲ್ಲ. ಪದ್ಮರಾಜನ್ ಚುನಾವಣಾ ಅಖಾಡದಲ್ಲಿ ಬೇರೆ ರೀತಿಯಾಗಿ ಕಾಣ್ತಾ ಇದ್ದೀರಿ ಅಂತ. ನಾನು ಈ ಈ ಹಿಂದೆ ಹೇಗಿದ್ದೇನೆ ಅದೇ ರೀತಿಯಲ್ಲಿ ನಾನಿದ್ದೇನೆ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಓಕೆ, ಅಂದರೆ ಸಾಮಾನ್ಯವಾಗಿ ಒಬ್ಬ ಅಭ್ಯರ್ಥಿ ಆಗೋದಕ್ಕಿಂತ ಮುಂಚೆ ಆ ಆತ್ಮೀಯತೆ ತುಂಬಾ ಇರ್ತದೆ. ಆದರೆ ಅಭ್ಯರ್ಥಿ ಆದ್ಮೇಲೆ ಅವರಲ್ಲಿ ಒಂದು ರೀತಿಯ ಗತ್ತು ಬರ್ತದೆ.
ಹೌದು.
ಆ ಥರ ಏನಾದರೂ ಬಂದಿದ್ದ ಪದ್ಮರಾಜ್?
ನಿಮಗೇನಾದರೂ ನನ್ನಲ್ಲಿ ಈ ರೀತಿ ವ್ಯತ್ಯಾಸಗಳು ಕಂಡು ಬಂದಿದೆಯಾ?
ಇಲ್ಲ ಸರ್. ಓಕೆ, <laughs> ಖಂಡಿತ ಸರ್.
ಧನ್ಯವಾದಗಳು.
ಸರ್, ಇವಾಗ ಕಾಂಗ್ರೆಸ್ನ ಅಭ್ಯರ್ಥಿ ಆದ ಮೇಲೆ ಒಂದಷ್ಟು ಆಲೋಚನೆಗಳು ನಿಮ್ಮಲ್ಲಿ ಏನಿದೆ ಅಂತ ಜನರಲ್ಲಿ ಒಂದಷ್ಟು ಕುತೂಹಲ ಇದೆ. ಏನು mangalore ಇಗೆ ಏನು ಮಾಡ್ತಾರೆ ಅವರು ವಿನ್ನರ್ ಆದ್ರೆ ಅಂತ?
ನೋಡಿ, ನನಗೆ ರಾಜಕೀಯ ಮಾಡಬೇಕು ಅಂತ ಹೇಳಿ ನಾನು ರಾಜಕೀಯದಲ್ಲೇ ಇಟ್ಟು ಇಟ್ಕೊಳ್ಬೇಕು ಅಂತ ಹೇಳಿ ನಾನು ಬಂದವನಲ್ಲ.
ಓಕೆ
ಪ್ರಪ್ರಥಮವಾಗಿ ನಾನು ಒಬ್ಬ ಅತ್ಯಂತ ಬಡ ಕುಟುಂಬದಿಂದ ಬಂದವನು. ನನ್ನ ಬಾಲ್ಯ ಜೀವನ ಹೇಗಿತ್ತು ಅಂತ ಕೇಳಿದರೆ, ನಾನು ಒಂದು ಕುಗ್ರಾಮದಲ್ಲಿ, ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಒಂದು ಬಾಳೂರು ಎಂಬ ಹಳ್ಳಿಯಲ್ಲಿ ನಾನು ಹುಟ್ಟಿ ಬೆಳೆದವನು. ಅಲ್ಲಿ ನಮಗೆ ಶಾಲೆ ಕೂಡ ಇರಲಿಲ್ಲ. ನಮಗೆ ಶಾಲೆಯಲ್ಲಿ ಅಂತ ಕೇಳಿದರೆ ಜಾವಳಿ ಅಂತ ಜಾಗಕ್ಕೆ ಹೋಗಬೇಕಿತ್ತು, ನಾಲ್ಕು ಕಿಲೋಮೀಟ್ರ್. ಈ ನಾಲ್ಕು ಕಿಲೋಮೀಟ್ರ್ ಅಪ್ ಆ್ಯಂಡ್ ಡೌನ್ ನಾನು ನಡೆದುಕೊಂಡು ಹೋಗಿ ನಡೆದುಕೊಂಡು ನಾವು ಬರ್ತಾ ಇದ್ದಂಥವ್ರು.
ಓಕೆ
ನಮ್ಮ ತಂದೆ ತಾಯಿ ಅಂದರೆ ನಮಗೆ ಬಾಡಿಗೆ ಮನೆಯಲ್ಲಿ ಇದ್ದಂಥವ್ರು. ನಮಗೆ ಅವರು ಕೊಟ್ಟಂಥ ಆಸ್ತಿ ಏನು ಅಂತ ಹೇಳಿದರೆ ಒಳ್ಳೆಯ ರೀತಿಯ ಸಂಸ್ಕಾರ ಮತ್ತು ಒಳ್ಳೆಯ ವಿದ್ಯಾಭ್ಯಾಸ.
ಇದನ್ನು ಇಟ್ಕೊಂಡು ನಾನು ನನ್ನ ಗ್ರ್ಯಾಜುಯೇಷನನ್ನು ಮಡಂತಿಯರ್ನಲ್ಲಿ ಸ್ಯಾಕ್ರೆಡ್ ಹಾರ್ಟ್ ಕಾಲೇಜ್ನಲ್ಲಿ ಮಾಡಿದೆ, ಹಾಸ್ಟೆಲ್ನಲ್ಲಿ ಇದ್ಕೊಂಡು. ಮತ್ತು ನನ್ನ ಎಲ್ ಎಲ್ ಬಿಯನ್ನು mangalore ಇನಲ್ಲಿ ಪೂರೈಸಿರುವಂಥದ್ದು. ಅದರ ನಂತರ ನಾನು ಧಾರ್ಮಿಕ ಸಾಮಾಜಿಕ ಕೆಲಸಗಳಲ್ಲಿ ನಾನು ನನ್ನನ್ನೇ ನಾನು ತೊಡಗಿಸಿಕೊಂಡಿದ್ದೆ. ಆ ಒಂದು ಸೌಭಾಗ್ಯ ನನಗೆ ಆ ದೇವರು ಕೊಟ್ಟರು. ಅದರ ನಂತರ ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರದಲ್ಲಿ ಒಂದು ಟ್ರಸ್ಟಿಯಾಗಿ, ಕೋಶಾಧಿಕಾರಿಯಾಗಿ ಕೆಲಸ ಮಾಡಿಕೊಂಡು ಬರ್ತಾ ಇದ್ದೇನೆ. ಬ್ರಹ್ಮಶ್ರೀ ನಾರಾಯಣ ಗುರು ಗುರುಗಳು ಅವರ ಒಂದು ಏನು ತತ್ವ ಸಂದೇಶ ಇದೆ, ಇದಕ್ಕೆ ನಾನು ಈ ಹಿಂದೆ ಆಕರ್ಷಿತನಾದಂಥವನು. ಒಂದೇ ಜಾತಿ ಒಂದೇ ಮನ ಒಂದೇ ದೇವರು ಅಂತ ಹೇಳುವಂಥದ್ದು, ಒಂದೇ ಜಾತಿ ಒಂದೇ ಮತ ಒಂದೇ ದೇವರು ಹೇಳುವಂಥದ್ದು, ಹಾಗೆ ಎಲ್ಲರೂ ನಾವು ದೇವರ ಮಕ್ಕಳು ಅನ್ನುವಂಥದ್ದು ಈ ಇದನ್ನು.
Okay
ಅದರ ನಂತರ ನನ್ನ ರಾಜಕೀಯ ಗುರುಗಳು ಅಂತಲ್ಲ, ನನ್ನ ಎಲ್ಲ ವಿಚಾರದ ನನ್ನ ಗುರುಗಳು ಬಹುಶಃ ನಾರಾಯಣ ಗುರುಗಳಿಲ್ಲ ಇವತ್ತು. ನಾರಾಯಣ ಗುರುಗಳನ್ನು ನಾವು ಯಾರಲ್ಲಿ ನಾರಾಯಣ ಗುರುಗಳನ್ನು ನಾನು ನೋಡಲಿಲ್ಲ, ಅವರು ತಂದ ತತ್ವ ಸಂದೇಶವನ್ನು ಕೇಳಿ ತಿಳಿದಿರುವಂಥದ್ದು. ಆದರೆ ಇದನ್ನು ಪಾಲಿಸುವಂಥ ಅನುಷ್ಠಾನ ಮಾಡುವಂಥ ಕೆಲಸ ಯಾರು ಮಾಡ್ತಿದ್ರು ಅಂದರೆ ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರು.
okay
ಅವರ ಒಂದು ಗರಡಿಯಲ್ಲಿ ನಾನು ಬೆಳೆದು ಬಂದಂಥವನು. ಅವರ ಏನಿದೆ, ಅವರು ಮಾ ಈ ದೇಶ ಕಂಡಂಥ ಒಬ್ಬ ಪ್ರಬುದ್ಧ ರಾಜಕಾರಣಿ, ಪ್ರಾಮಾಣಿಕ ರಾಜಕಾರಣಿ, ಸದಾ ಬಡವರ ಬಂಧು ಅಂತ ಕರೆಸಿಕೊಂಡವರು. ಅವರು ಈ ಬಡವರ ಬಗ್ಗೆ ಅವರಿಗೆ ಇದ್ದಂಥ ಕಾಳಜಿ, ಅವರು ಯಾವ ರೀತಿ ಸ್ಪಂದನೆ ಮಾಡ್ತಾಯಿದ್ರು, ನನ್ನ ಅಪ್ಪ ಅಮ್ಮ ಕಲಿಸಿಕೊಟ್ಟ ಸಂಸ್ಕಾರ, ಇದೆಲ್ಲದನ್ನು ಒಟ್ಟಿಗೆ ಇಟ್ಕೊಂಡು ನನ್ನ ಜೀವನದಲ್ಲಿ ಅಳವಡಿಸಿಕೊಂಡು ನಾನು ಮುಂದುವರೆದುಕೊಂಡು ಬಂದಿದ್ದೇನೆ. ರಾಜಕೀಯಕ್ಕೆ ಸೇರಲಿಕ್ಕೆ ಹಿಂದಿನಿಂದಲೂ ನನಗೆ ಒತ್ತಡ ಇತ್ತು.
okay
ಖಂಡಿತವಾಗ್ಲೂ ನಾನು ರಾಜಕೀಯವನ್ನು ಯಾವತ್ತೂ ಆರಿಸಿಕೊಂಡವನಲ್ಲ.
ಓಕೆ
ಆದರೆ ಇತ್ತೀಚಿನ ದಿನಗಳಲ್ಲಿ ನಮಗೆ ಏನು ಗೊತ್ತಾಗ್ತಾ ಇದೆ ಅಂತ ಹೇಳಿದರೆ, ಜನಗಳು ನನ್ನ ಮೇಲೆ ತುಂಬ ನಿರೀಕ್ಷೆಯನ್ನು ಇಟ್ಟುಕೊಂಡಿದ್ದಾರೆ.
ಓಕೆ
ಆ ನಿರೀಕ್ಷೆಗಳನ್ನು ನಾನು ಜನಗಳ ಪ್ರೀತಿ ವಿಶ್ವಾಸ ಇರಬೇಕಾದ್ರೆ ಅದಕ್ಕೆ ಸ್ಪಂದಿಸುವಂಥ ಕೆಲಸ ನಾನು ಮಾಡಲಿಲ್ಲ ಅಂತಂದರೆ ನಾಳೆ ನಾನು ಕೂಡ ಸ್ವಾರ್ಥಿ ಅಂತ ಆಗ್ತೇನೆ.
ಓಕೆ
ಆ ಇದರಿಂದ ನಾನು ರಾಜಕೀಯಕ್ಕೆ ಬಂದಿದ್ದೇನೆ ಹೊರ ವಿನಃ ರಾಜಕೀಯವೇ ಮಾಡಬೇಕು ಅಂತ ಹೇಳಿ ನಾನು ರಾಜಕೀಯಕ್ಕೆ ಬಂದವನಲ್ಲ.
okay ತಮ್ಮ ತಮ್ಮ ಮಾತಿನಲ್ಲೇ ಬಂತು ಸರ್, ಜನರಿಗೆ ನನ್ನ ಮೇಲೆ ನಿರೀಕ್ಷೆ ಇದೆ ಅಂತ. ಸೊ ನಿಮ್ಗೆ ಗೊತ್ತಿರುವಂತೆ ಜನರು ಏನ್ ನಿರೀಕ್ಷೆ ಪಡ್ತಾ ಇದ್ದಾರೆ ನಿಮ್ಮಿಂದ ಅಂತ?
ನೋಡಿ, ಜನಗಳು ನನ್ನನ್ನು ಗಮನಿಸಿದ್ದಾರೆ. ನಾನು ಜನರಲ್ಲಿ ರೀತಿಯ ಜನರಲ್ಲಿ ಯಾವ ರೀತಿಯಲ್ಲಿ ಸ್ಪಂದಿಸ್ತಿದ್ದೇನೆ, ಹಾಗೆಯೇ ಈ ನನ್ನ ಸ ಧಾರ್ಮಿಕವಾಗಿ ಸಾಮಾಜಿಕವಾಗಿ ನಾನು ಮಾಡ್ತಿರುವಂಥ ಚಿಕ್ಕ ಪುಟ್ಟ ಕೆಲಸಗಳು, ಆ ಪರಮಾತ್ಮ ನನಗೆ ಅದನ್ನು ನನ್ನ ಕೈಯಿಂದ ಮಾಡಿಸ್ತಿದ್ದಾರೆ. ನಾನು ಮಾಡ್ತಾ ಇದ್ದೇನೆ ಅಂತ ಹೇಳೋದಿಲ್ಲ, ಆ ಪರಮಾತ್ಮ ನನ್ನ ಕೈಯಿಂದ ಮಾಡಿಸ್ತಿದ್ದಾರೆ.
Okay
ಇದನ್ನೆಲ್ಲ ನಾನು ಅವರಲ್ಲಿ ಬೆರೆಯುವ ರೀತಿ, ಇದೆಲ್ಲ ನನಗೆ ಆ ದೇವರು ಕೊಟ್ಟಂಥ ಒಂದು ಒಂದು ಕಾಣಿಕೆ ಅಂತ ನಾನು ಹೇಳ್ತೇನೆ. ಆ ಇದರಲ್ಲಿ ಜನಗಳು ನನ್ನಲ್ಲಿ ಬೇರೆ ಬೇರೆ ರೀತಿಯ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ನನ್ನ ಉದ್ದೇಶ ಒಂದೇ, ನಾವೆಲ್ಲರೂ ದೇವರ ಮಕ್ಕಳು. ನಾವು ಆರ್ಥಿಕವಾಗಿ ಹಿಂದುಳಿದ ವರ್ಗದವರು ನಾವಾಗಿ ನಾವಿದ್ದೇವೆ ಎಲ್ಲರೂ. ಆರ್ಥಿಕವಾಗಿ ಹಿಂದುಳಿದಂದರೆ ಇಲ್ಲಿ ಜಾತಿ ಧರ್ಮದ ಬಗ್ಗೆ ನಾನು ಮಾತಾಡ್ತಿಲ್ಲ.
okay
ಯಾರು ಕೂಡ ಆಗಿರ್ಬೋದು, ಬಿಲ್ಲವನಾಗಿರ್ಬೋದು, ಬಂಟರು ಆಗಿರ್ಬೋದು, ಇನ್ನು ಕುಲಾಲ್ರುಗಳಾಗಿರ್ಬೋದು, ಗಟ್ಟಿ ಸಮಾಜದವರು ಇರ್ಬೋದು, ಭಂಡಾರಿ ಸಮಾಜದವರು ಇರ್ಬೋದು, ಬ್ರಾಹ್ಮಿನ್ಸ್ ಆಗಿರ್ಬೋದು, ಜಿ ಎಸ್ ಪಿ ಸಮಾಜದವರು ಆಗಿರ್ಬೋದು, ಯಾರು ಕೂಡ ಆರ್ಥಿಕವಾಗಿ ಹಿಂದುಳಿದ್ರೆ ಎಲ್ಲರೂ ಕೂಡ ಇದರಲ್ಲಿ ಬರ್ತಾರೆ. ಮ ಮುಸ್ಲಿಮ್ಸ್ ಇರ್ಬೋದು, ಕ್ಯಾಥಲಿಕ್ಸ್ ಇರ್ಬೋದು.
ಓಕೆ
ಅಂಥವರ ಒಂದು ಕಣ್ಣೊರೆಸುವಂಥ ಕೆಲಸ ಮಾಡಬೇಕನ್ನೋದು ನನ್ನ ಹಂಬಲ. ಆ ಇದರಲ್ಲಿ ನಾನು ಮುಂದುವರಿತಾ ಇದ್ದೇನೆ.
ಓಕೆ ಬಿಜೆಪಿ ಪಾಳಯ ನೋಡಿದ್ರೆ ಇದೊಂದು ಹಿಂದುತ್ವದ ಭದ್ರಕೋಟೆ ಅಥವಾ ಬಿಜೆಪಿ ಭದ್ರಕೋಟೆ ಅಂತ ಹೇಳ್ಕೊಂಡು ಬರ್ತಾ ಇದೆ. ಕಾಂಗ್ರೆಸ್ ಇದನ್ನು ಏನಂತ ಹೇಳುತ್ತೆ ಸರ್, ಈ ದಕ್ಷಿಣ ಕನ್ನಡ ವಿಧಾನ ಇದು ಲೋಕಸಭಾ ಕ್ಷೇತ್ರವನ್ನ?
ನೋಡಿ, ನಿಮಗೆ ಗೊತ್ತಿದೆ, ಈ ಕಾ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರವನ್ನು ಸುಮಾರು ನಲವತ್ತು ವರ್ಷ ಕಾಂಗ್ರೆಸ್ನ ಎಂ ಪಿಗಳು ನಮ್ಮನ್ನು ಪಾರ್ಲಿಮೆಂಟ್ನಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದ್ರು. ಅದು ಶ್ರೀನಿವಾಸ್ ಮಲ್ಯರ್ ಇರ್ಬೋದು, ರಂಗನಾಥ್ ಶೆಣೈಗಳಿರ್ಬೋದು, ಕೆ ಕೆ ಶೆಟ್ಟರ್ ಇರ್ಬೋದು, ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರು ಇರ್ಬೋದು, ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದರೆ ಆಸ್ಕರ್ ಫೆರ್ನಾಂಡಿಸ್ ಅವರು ಇರ್ಬೋದು, ಟಿ ಎಂ ಎ ಪೈ ಅವರು ಇರ್ಬೋದು. ಇವರೆಲ್ಲ ಈ ನಾಡಿಗೆ, ನಮ್ಮ ಜಿಲ್ಲೆಗಳಿಗೆ ಏನು ಕೊಟ್ಟಂತಹ ಒಂದು ಪ್ರಾಜೆಕ್ಟ್ಗಳು ಏನಿದೆ, ಅಭಿವೃದ್ಧಿ ಕೆಲಸಗಳು ಏನಿದೆ, ಇದೆಲ್ಲ ಯಾವತ್ತು ಆಗಿದೆ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತರ ಮೊದಲು. ಇವತ್ತು ಏರ್ಪೋರ್ಟ್ ಇರ್ಬೋದು, ರೈಲ್ವೆ ಸ್ಟೇಷನ್ ಇರ್ಬೋದು, ಪೋರ್ಟ್ ಇರ್ಬೋದು, ಕೆ ಆರ್ ಇ ಸಿ ಇರ್ಬೋದು, ಎಮ್ ಆರ್ ಪಿ ಎಲ್ ಇರ್ಬೋದು, K I O C L ಇರ್ಬೋದು, ಎಮ್ ಸಿ ಎಫ್ ಇರ್ಬೋದು, ಈ ಬ್ರಿಡ್ಜಸ್ಗಳಿದೆ, ಕಾಲೇಜಸ್ಗಳಿದೆ. ಇದೆಲ್ಲ ಯಾವಾಗ ಆಗಿದೆ ಅಂತ ಕೇಳಿದರೆ ಸಾವಿರದ ಒಂಬೈನೂರ ತೊಂಬತ್ತೊಂದರ ಮೊದಲು. ಇಲ್ಲಿ ಕಾಂಗ್ರೆಸ್ನ ತತ್ವ ಸಿದ್ಧಾಂತಗಳು ಏನಿದೆ ಅಥವಾ ಕಾಂಗ್ರೆಸ್ ಪಕ್ಷ ಮಾಡಿದಂಥ ಅಭಿವೃದ್ಧಿ ಕೆಲಸಗಳೇನಿದೆ, ಇದನ್ನೆಲ್ಲ ನೋಡಿದಾಗ ಇಲ್ಲಿ ಅಧಿಕಾರಕ್ಕೆ ಬರಲಿಕ್ಕೆ ಬಹಳ ಕಷ್ಟ ಇದೆ ಅಂತ ಬಿ ಜೆ ಪಿ ಅವರಿಗೆ ಆವಾಗಲೇ ಮನವರಿಕೆ ಆಗಿತ್ತು. ಆವಾಗ ಅವರು ಏನು ಮಾಡಿದ್ರು ಅಂತ ಹೇಳಿದರೆ, ಇದನ್ನು ಜನಗಳನ್ನು ಯಾಮಾರಿಸಿಕೊಂಡು ಬೇರೆ ಬೇರೆ ವಿಷಯಗಳಲ್ಲಿ ಜನರ ನಡುವೆ ಕಂದಕಗಳನ್ನು ಸೃಷ್ಟಿ ಮಾಡುವಂಥದ್ದು, ಜಾತಿ ಧರ್ಮದಗಳ ನಡುವೆ ಕಂದಕಗಳನ್ನು ಸೃಷ್ಟಿ ಮಾಡಿ ಯಾವುದೇ ರೀತಿಯಲ್ಲಾದರೂ ನಾವು ಚುನಾವಣೆಯನ್ನು ಗೆಲ್ಲುವಂಥ ತಂತ್ರಗಳನ್ನು ಹೂಡಿದ್ರು. ಅದರಲ್ಲಿ ಅವರು ಯಶಸ್ವಿ ಕೂಡ ಆದರು. ಆದರೆ ಜನಗಳು ಅವರನ್ನು ನಂಬಿ ಯಾವ ಯಾವ ಅವರು ಯಾವಾಗ ಅವರನ್ನು ಈ ಬ್ರೈನ್ ವಾಶ್ ಮಾಡಲಿಕ್ಕೆ ಶುರು ಮಾಡಿದ್ರು, ಅದರ ನಂತರ ಅವರಿಗೆ ಅಧಿಕಾರವನ್ನು ಕೊಟ್ಟರು. ಈಗ ತೊಂಬತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಸುಮಾರು ಮೂವತ್ತ ಮೂರು ವರ್ಷಗಳ ಕಾಲ ಬಿ ಜೆ ಪಿ ಎಂ ಪಿಗಳು ಅವರನ್ನು ನಮ್ಮನ್ನು ಇವತ್ತು ಪಾರ್ಲಿಮೆಂಟ್ನಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ನಾನೀಗ ಹಲವಾರು ಪ್ರಾಜೆಕ್ಟ್ಗಳನ್ನು ಹೇಳಿದ್ದೇನೆ. ಇಂಥ ಒಂದು ಪ್ರಾಜೆಕ್ಟ್ಗಳನ್ನು ಬಿ ಜೆ ಪಿಯವರು ಎಲ್ಲಿಯಾದರೂ ನಾವು ಮಾಡಿದ್ದೇವೆ ಅಂತ ಕೇಳಿದರೆ ಅವರಿಂದ ಉತ್ತರ ಇಲ್ಲ. ಅವ್ರು ಹೇಳಿ ನಾವು ಇಂಥ ಒಂದು ಪ್ರಾಜೆಕ್ಟ್ಗಳನ್ನು ಮಾಡಿದ್ದೇವೆ ಅಂತ ಹೇಳಿ. ಆದರೆ ನಮ್ಮ tulunadu ಜಿಲ್ಲೆ, ಇಲ್ಲಿಯ ಜನರು ತುಂಬ ಸಂಸ್ಕಾರಯುತವಾಗಿ ನಾವು ಬಾಳುವಂಥವರು. ಇಲ್ಲಿ ನಮ್ಮನ್ನು ಇವತ್ತು ಜಗತ್ತು ತಲೆ ಎತ್ತಿ ನೋಡುತ್ತೆ. ಯಾಕಂತ ಹೇಳಿದರೆ ನಮ್ಮಲ್ಲಿರುವಂತಹ ವೈಶಿಷ್ಟ್ಯವಾದ ಸಂಸ್ ಸಂಸ್ಕೃತಿ, ಇಲ್ಲಿ ಸಾಮರಸ್ಯದ ಗತ ವೈಭವ ಇತ್ತು.
ಓಕೆ
ಪ್ರತಿಯೊಂದು ಜಾತಿ ಧರ್ಮದವರು ಪರಸ್ಪರ ಗೌರವಿಸಿಕೊಂಡು ಪ್ರೀತಿಸಿಕೊಂಡು ಬಾಳುವಂಥದ್ದಿತ್ತು. ಆದರೆ ಅಧಿಕಾರದ ಒಂದು ದುರಾಶೆಯಿಂದಾಗಿ ಇಲ್ಲೇ ಕಂದಕಗಳನ್ನು ಸೃಷ್ಟಿ ಮಾಡಿ ಈ ನಗರ ಇನ್ನೂ ಬೆಳೆಯದ ಹಾಗೆ ಇವತ್ತು ಆಗಿದೆ ಅಂತ ಹೇಳಲಿಕ್ಕೆ ಬಹಳ ಬೇಸರ ಆಗುತ್ತೆ.
ಓಕೆ
ಯಾಕಂದರೆ ಒಂದು ಏನು ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ಗಳೇನಿದೆ, ಮಂಗಳೂರಿನಂಥ ನಗರದಲ್ಲಿ ನಾವು ಹುಟ್ಟಿ ಬೆಳಿಬೇಕು ಅಂತಂದ್ರೆ ನಾವು ಬಹಳ ಅದೃಷ್ಟವಂತರು. ಯಾಕಂತ ಹೇಳಿದರೆ ಈ ಒಂದು ಪುಟ್ಟ ನಗರದಲ್ಲಿ ಇವತ್ತು ನಮ್ಮಲ್ಲಿ ಏರ್ಪೋರ್ಟ್ ಇದೆ, ಪೋರ್ಟ್ ಇದೆ, ರೈಲ್ವೆ ಸ್ಟೇಷನ್ ಇದೆ, ಭೂ ಸಾರಿಗೆ ಇದೆ, ಎಲ್ಲ ಸೌಲಭ್ಯಗಳನ್ನು ಹೊಂದಿ ಸಿಕ್ಕಿರುವಂಥ ಒಂದು ನಗರಗಳಲ್ಲಿ ಕೆಲವೇ ನಗರಗಳಲ್ಲಿ ಮಂಗಳೂರು ಒಂದು. ಇದನ್ನು ನಾವು ಈ ದ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಭಾರತದಲ್ಲೇ ಒಂದು ಬಲಿಷ್ಠ ಜಿಲ್ಲೆಯನ್ನಾಗಿ ಮಾಡುವಂಥ ಎಲ್ಲ ಸಂಪನ್ಮೂಲಗಳು ನಮ್ಮಲ್ಲಿದೆ. ಆದರೆ ಇಲ್ಲಿ ನಮ್ಮ ನಮಗೆ ಏನಾಗಿದೆ ಅಂತ ಹೇಳಿದರೆ, ಕೋಮು ಸಾಮರಸ್ಯಕ್ಕೆ ಇಲ್ಲಿ ಧಕ್ಕೆ ತರುವಂಥ ಕೆಲಸಗಳಾಯಿತು. ಇದರಿಂದ ಇವತ್ತು ಇಲ್ಲಿ ಇನ್ವೆಸ್ಟರ್ಸ್ ಇಲ್ಲಿಗೆ ಬರ್ತಾ ಇಲ್ಲ, ಕೈಗಾರಿಕೆಗಳು ಬರ್ತಾ ಇಲ್ಲ. ಅದು ಯಾಕೆ ಅಂತ ಹೇಳಿದರೆ ಅದೊಂದು ಕೋಮು ಸೂಕ್ಷ್ಮ ಪ್ರದೇಶ ಅನ್ನುವಂಥ ಒಂದು ಟ್ಯಾಗ್ ನಮ್ಮಲ್ಲಿ ಬಿದ್ದಿದೆ.
ಓಕೆ, ತಾವು ಹೇಳಿದ್ರಿ ಸರ್, ಅಂದ್ರೆ ಕೋಮು ಸೂಕ್ಷ್ಮ ಆ ಒಂದು ಕಂದಕ ಇದೆ ಅಂತ.
ಹೌದು,
ಈ ಕಂದಕದ ನಡುವೆ ಪದ್ಮರಾಜ್ ಅವರ ನಡೆ ಹೇಗಿರ್ತದೆ ಅಂತ?
ಪದ್ಮರಾಜನ್ನು ಬ ಕಂಡವರಿಗೆ, ಮಾತನಾಡಿದವರಿಗೆ ಗೊತ್ತಿದೆ ಪದ್ಮರಾಜ್ ಯಾವ ಥರ ಇದ್ದಾನಂತ ಹೇಳಿದರೆ. ನಾನು ಈ ಜಾತಿ ಪದ್ಧತಿಗಳು ನಮ್ಮಲ್ಲಿ ಬಂದಿದೆ ಸತ್ಯ, ಪರಸ್ಪರ ಗೌರವಿಸಿಕೊಂಡು ಹೋಗಬೇಕಾದ್ದು ನಮ್ಮ ಧರ್ಮ, ನಮ್ಮ ಕರ್ತವ್ಯ ಕೂಡ ಹೌದು. ಆದರೆ ನಾನು ಕೂಡ ಇಂಥ ಜಾತಿಯಲ್ಲೇ ಹುಟ್ಟಬೇಕು ಅಥವಾ ಇಂಥ ಧರ್ಮದಲ್ಲೇ ಹುಟ್ಟಬೇಕು ಅಂತ ಅರ್ಜಿ ಹಾಕಲಿಲ್ಲ, ನೀವು ಕೂಡ ಹಾಕಲಿಲ್ಲ, ಅವರು ಕೂಡ ಹಾಕಲಿಲ್ಲ. ಇಲ್ಲಿ ಸಂಪ್ರದಾಯ ಬಂದಿದೆ. ಆದರೆ ನಾವು ಇದರ ನಂತರ ನಮ್ಮ ನಮ್ಮ ಧರ್ಮದ ಬಗ್ಗೆ ನಮಗೆ ಗೌರವ ಇರಬೇಕು. ನಮ್ಮ ನಾನೊಬ್ಬ ಹಿಂದೂ ಧರ್ಮದಲ್ಲಿ ಹುಟ್ಟಿದವನು, ಬಿಲ್ಲವ ಸಮಾಜದಲ್ಲಿ ಹುಟ್ಟಿದವನು, ಬಹಳಷ್ಟು ನನಗೆ ಹೆಮ್ಮೆ ಇದೆ, ಗೌರವ ಇದೆ. ಹಿಂದೂ ಸಮಾಜ ನಾ ಇವತ್ತು ನಮ್ಮ ಸಂಸ್ಕೃತಿ ಏನಿದೆ, ಜನರು ವಿಶ್ವಾದ್ಯಂತ ಜನರು ನಮ್ಮನ್ನು ತಲೆ ಎತ್ತಿ ನೋಡಬೇಕಾದ್ರೆ ನಮ್ಮ ಸಂಸ್ಕೃತಿ, ಇದಕ್ಕೆಲ್ಲರೂ ಗೌರವ ಕೊಡ್ತಾರೆ. ನಾನು ಕಲ್ತಂಥ ಹಿಂದೂ ಧರ್ಮ, ನಾನು ತಿಳಿದುಕೊಂಡಂಥ ಧರ್ಮ ಹಿಂದೂ ಧರ್ಮ ಇವತ್ತು ಏನು ಹೇಳುತ್ತಂದರೆ ಪ್ರತಿಯೊಬ್ಬರನ್ನು ಪ್ರೀತಿಸಲಿಕ್ಕೆ, ಇನ್ನೊಂದು ಧರ್ಮ ಸಮಾಜವನ್ನು ಗೌರವದಿಂದ ಕಾಣಲಿಕ್ಕೆ ಹೇಳಿಕೊಟ್ಟಿರುವಂಥ ಧರ್ಮ ಇದ್ದರೆ ಅದು ನಮ್ಮ ಹಿಂದೂ ಧರ್ಮ.
ಓಕೆ,
ಇದರ ಬಗ್ಗೆ ಹೆಮ್ಮೆ ಇದೆ. ಆದ್ದರಿಂದ ಇವತ್ತು ನಾವು ಎಲ್ಲ ದೈವ ದೇವರುಗಳನ್ನು, ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದರೆ ಇದು ದೈವ ದೇವರುಗಳ ನೆಲೆಬೀಡು ಅಂತ ಹೇಳ್ತೇವೆ.
ಹೌದು ಹೌದು.
ದೇವರಲ್ಲಿ ಪ್ರತಿಯೊಬ್ಬರು ಬ್ರಹ್ಮಕಲಶಗಳಾಗುತ್ತೆ, ಜಾತ್ರಾ ಉತ್ಸವಗಳಾಗುತ್ತೆ, ಬೇರೆ ಬೇರೆ ಕಾರ್ಯಕ್ರಮಗಳು ನಡೆಯುತ್ತೆ. ಜನರುಗಳು ಹೋಗುವಾಗ ಪ್ರತಿಯೊಮ್ಮೆ ದೇವರಲ್ಲಿ ಬೇಡುವುದೇನು ಅಂತ ಹೇಳಿದರೆ ನಮಗೆ ಆಯುರಾರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಡಿ ಅಂತ ಹೇಳುವಂಥದ್ದು, ನಮ್ಮ ಕುಟುಂಬದವರಿಗೆ ಒಳ್ಳೇದು ಮಾಡುವಂಥದ್ದು. ಅದು ಎಲ್ಲಿದೆ ಅಂತ ಕೇಳಿದರೆ ನಮ್ಮಲ್ಲೇ ಇದೆ.
ಓಕೆ,
ನಾವು ಪರಸ್ಪರ ದೂಷಿಸುವುದನ್ನು ಬಿಡಬೇಕು, ದ್ವೇಷಿಸುವುದನ್ನು ಬಿಡಬೇಕು. ಜನರಿಂದ ಪ್ರೀತಿಯಿಂದ ಕಂಡಾಗ ಇದು ಖಂಡಿತವಾಗಿಯೂ ತನ್ನಷ್ಟಕ್ಕೆ ತಾನೇ ಸಿಗುವಂತನ್ನೋದು ನಾವು ಈಗ ಮಾಡ್ತಿರುವ ದೈವಕ್ಕೆ ದೇವರುಗಳ ಕೆಲಸದಿಂದ ನಮಗೆ ಗೊತ್ತುಂಟು.
ಹೌದು.
ಇದನ್ನು ಮಾಡುವಂಥದ್ದು.
ಈಗ ಪದ್ಮರಾಜ್ ಅವರೊಬ್ಬ ಅಭ್ಯರ್ಥಿ ಆದ್ಮೇಲೆ ಅವ್ರದ್ದೊಂದು ಆಲೋಚನೆಯನ್ನ ಜನರಿಗೆ ಹೇಳ್ತಾರೆ, ನೋಡಿ ನಾನು ಸಂಸದನಾದ್ರೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಈ ರೀತಿ ಮಾಡ್ತೀನಿ, ಇಂಥ ಬದಲಾವಣೆ ಮಾಡ್ತೀನಿ, ಅಥವಾ ಈ ರೀತಿಯಲ್ಲಿ ಅಭಿವೃದ್ಧಿ ಅಂತ ಬಂದಾಗ ನನ್ನ ದೃಷ್ಟಿಯಲ್ಲಿ ಈ ರೀತಿಯಲ್ಲಿ ಇದೆ ಅಂತ. ಸೊ ಇವಾಗ ನಮ್ಮ ವೀಕ್ಷಕರ ಮೂಲಕ ನಿಮ್ಮ ಒಂದು ಆ ಅಭಿವೃದ್ಧಿಯ ಕಲ್ಪನೆಯನ್ನ ಪಟ ಪಟ ಅಂತ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ನೋಡಿ, ಪದ್ಮರಾಜ್ ಇವತ್ತು ರಾಜಕೀಯಕ್ಕೆ ಬಂದದ್ದು ಅಭಿವೃದ್ಧಿಯ ವಿಚಾರದಲ್ಲಿ ಮಾತ್ರ.
ಓಕೆ
ನಾನು ಬೇರೆ ಯಾವುದೇ ವಿಚಾರಗಳನ್ನು ನಾನು ಇಟ್ಕೊಂಡು ನಾನು ಅದೇ ಜನಗಳ ಮುಂದೆ ಹೋಗುವುದಿಲ್ಲ. ನಾನು ಯಾರನ್ನು ದ್ವೇಷ ಮಾಡೋದಿಲ್ಲ, ಯಾರನ್ನು ಟೀಕೆ ಮಾಡೋದಿಲ್ಲ. ಪ್ರತಿಯೊಬ್ಬ ನನ್ನ ವಿರೋಧ ಪಕ್ಷದ ನನ್ನ ಅಭ್ಯರ್ಥಿಯನ್ನು ಕೂಡ ಅತ್ಯಂತ ಗೌರವದಿಂದ ಕಾಣುವಂಥವ್ನು ನಾನು.
ಓಕೆ
ನಾ ನಾನು ಏನು ಹೇಳ್ತಿದ್ದೇನೆ ಅಂತ ಹೇಳಿದರೆ, ಜನಗಳ ಮುಂದೆ ಯಾವ ವಿಚಾರಗಳನ್ನು ಇಟ್ಕೊಂಡು ಹೋಗ್ತಿದ್ದೇನೆ ಅಂತ ಹೇಳಿದರೆ, ನಾನು ನಿಮಗೆ ಮೊದಲೇ ಹೇಳಿದಾಗೆ ಈ ನಗರವನ್ನು ಬೆಳೆಸಲಿಕ್ಕೆ ನಮ್ಮ ಹತ್ರ ವಿಪುಲವಾದಂಥ ಅವಕಾಶಗಳಿದೆ. ಎಲ್ಲ ಇನ್ಫ್ರಾ, ಏರ್ಪೋರ್ಟ್ ಇದೆ, ಪೋರ್ಟ್ ಇದೆ, ಟ್ರೈನ್ ಇದೆ, ರಸ್ತೆ ಸಾರಿಗೆ ಇದೆ, ಎಲ್ಲದೂ ಇರುವಂಥ ಪ್ರದೇಶ. ಇದರ ಬೆಳವಣಿಗೆ ಹೇಗಾಗಬೇಕಿತ್ತು ಅಂತ ಹೇಳಿದರೆ ಇವತ್ತು ಭಾರತ ದೇಶದಲ್ಲಿ ನಂಬರ್ ಒನ್ ಜಿಲ್ಲೆ ಆಗುವಂಥ ಎಲ್ಲ ಅರ್ಹತೆಗಳು ಈ ನಮ್ಮ ನಗರಕ್ಕಿದೆ. ಆದರೆ ಈ ಒಂದು ಕೋಮು ಸಾಮರಸ್ಯದಿಂದಾಗಿ ಇದಕ್ಕೆಲ್ಲದಕ್ಕೂ ತೊಡಕಾಗಿದೆ. ಇದರ ಒಂದು ಸಾಮರಸ್ಯದ ಗತವೈಭವ ಈ ಹಿಂದೆ ಏನಿತ್ತು ಅದನ್ನು ಮರುಸ್ಥಾಪನೆ ಮಾಡುವಂಥದ್ದು ಪ್ರಥಮ ಆದ್ಯತೆ. ಅದರ ಒಟ್ಟಿಗೆ ಅದು ಆದ ತಕ್ಷಣ ಇಲ್ಲಿಗೆ ಇನ್ವೆಸ್ಟರ್ಸ್ ಬರ್ತಾರೆ, ಕೈಗಾರಿಕೆಗಳು ಆರಂಭ ಆಗುತ್ತೆ. ಇವತ್ತು ನಮ್ಮ ಅಪ್ಪಮ್ಮಂದಿರು, ತಂದೆ ತಾಯಂದಿರು ಅವರು ಏನು ಮಾಡ್ತಾ ಇದ್ದಾರೆ, ಮಕ್ಕಳಿಗೆ ಅವರಿಗೆ ವಿದ್ಯಾಭ್ಯಾಸ ಇಲ್ಲದಿದ್ದರೂ ಒಳ್ಳೆಯ ಶಿಕ್ಷಣಗಳನ್ನು ಕೊಡ್ತಾ ಇದ್ದಾರೆ. ಅವರು ಕೊಟ್ಟು ಆ ಮಕ್ಕಳು ಒಳ್ಳೆಯ ಉದ್ಯೋಗವನ್ನು ಪಡೆದು ನಮ್ಮೊಟ್ಟಿಗೆ ಒಳ್ಳೆಯದ್ರಲ್ಲಿ ಇರ್ತಾರೆ ಅನ್ನುವಂಥ ಒಂದು ಇದರಲ್ಲಿ ಮಾಡ್ಕೊ ಮಾಡಿಸಿರ್ತಾರೆ. ಆದರೆ ಇವತ್ತು ಏನಾಗ್ತಾ ಇದೆ, ನಮ್ಮ ಮಕ್ಕಳು ಒಳ್ಳೆಯ ರೀತಿಯಿಂದ ಕಲಿತಾರೆ, ಆದರೆ ಅವರು ಉದ್ಯೋಗ ಆರಿಸಿಕೊಂಡು ಪರನಗರಗಳಿಗೆ ಅಥವಾ ಪರದೇಶಗಳಿಗೆ ಹೋಗುವಂಥ ಪರಿಸ್ಥಿತಿ. ಆ ವಯೋವೃದ್ಧ ತಂದೆ ತಾಯಿಯೊಟ್ಟಿಗೆ ಮಕ್ಕಳಿಲ್ಲ.
ಹೌದು.
ಆ ತಂದೆ ತಾಯಿಯಂದಿರಿಗೆ ಏನಾದರೂ ಒಂದು ಅನಾರೋಗ್ಯಕ್ಕೆ ತುತ್ತಾದಾಗ ಮಕ್ಕಳು ಬೇರೆಯವ್ರ ಹತ್ರ ಮಾಡಿಸುವಂಥದ್ದು. ನೀವು ಬೇರೆಯವ್ರ ಹತ್ರ ದುಡ್ಡು ಕೊಟ್ಟು ಏನನ್ನೂ ಮಾಡಿಸ್ಬೋದು, ಆದರೆ ಅವರನ್ನು ಗೆ ಇಲ್ಲಿ ಅವರಿಗೆ ಗುಣ ಆಗುವಂಥದ್ದು ಪ್ರೀತಿ, ಆ ಮಕ್ಕಳ ಪ್ರೀತಿ ಅವರಿಗೆ ಅಗತ್ಯ ಇರುತ್ತೆ. ಇದು ಆಗಬೇಕು ಅಂತ ಅಂತಾರೆ ಆ ಮಕ್ಕಳಿಗೆ ಇಲ್ಲೇ ಉದ್ಯೋಗಗಳು ಸಿಗುವಂತಾಗಬೇಕು. ಇಲ್ಲೇ ಉದ್ಯೋಗಗಳು ಸಿಗಬೇಕು ಅಂತಾದರೆ ಇಲ್ಲಿ ಇನ್ವೆಸ್ಟರ್ಸ್ ಬರುವಂತಾಗಬೇಕು, ಇಂಡಸ್ಟ್ರೀಸ್ಗಳು ಸ್ಥಾಪನೆ ಆಗುವಂತಾಗಬೇಕು.
ಓಕೆ.
ಈ ಕೆಲಸಕ್ಕೆ ನಮ್ಮ ಪ್ರಥಮ ಆದ್ಯತೆ. ಅದರ ಒಟ್ಟಿಗೆ ಮಂಗಳೂರಿನಲ್ಲಿ ಅದು ಎಷ್ಟೋ ಉದ್ಯೋಗಗಳನ್ನು ಸೃಷ್ಟಿ ಮಾಡಲಿಕ್ಕೆ ನಮಗೆಲ್ರಿಗೂ ಸಾಧ್ಯ ಇದೆ. ಯಾಕೆಂತ ಹೇಳಿದರೆ ನಮ್ಮಲ್ಲಿರುವ ನಮ್ಮ tulunadu ಇನ ವಿಶಿಷ್ಟವಾದ ಸಂಸ್ಕೃತಿ ಇವತ್ತು ವಿದೇಶಿಗರನ್ನು ಆಕರ್ಷಿಸ್ತಿದೆ.
ಹೌದು.
ಆ ಸಂಸ್ಕೃತಿಯಿಂದಲೇ ನಮ್ಮ ಟೂರಿಸಮನ್ನು ನಾವು ಡೆವಲಪ್ ಮಾಡ್ಬೋದು. ನಮ್ಮಲ್ಲಿರುವಂಥ ಮೆಡಿಕಲ್ ಕಾಲೇಜಸ್, ಇಂಜಿನಿಯರಿಂಗ್ ಕಾಲೇಜಸ್, ಬೇರೆ ಬೇರೆ ಎಜುಕೇಷನಲ್ ಹಬ್ ಇದು. ಹಾಗೆ ಮೆಡಿಕಲ್ ಕಾಲೇಜಸ್ನ ಇದರಿಂದಲೂ ಕೂಡ ಮೆಡಿಕಲ್ ಟೂರಿಸಮನ್ನು ಇಲ್ಲಿ ಮಾಡಲಿಕ್ಕಾಗುತ್ತೆ. ಎಜುಕೇಷನಲ್ ಇದರಿಂದ ಟೂರಿಸಮ್ ಇದರಲ್ಲಿ ಅಭಿವೃದ್ಧಿ ಮಾಡಲಿಕ್ಕಿದೆ. ನಮ್ಮಲ್ಲಿರುವ ಸಾಂಸ್ಕೃ ಇದು ಏನು ಹೇಳ್ತೇವೆ ನಾವು, ಬೀಚಸ್ಗಳಿದೆ, ಬೇರೆ ಬೇರೆ ದೇ ದೇವಸ್ಥಾನಗಳು ದೇವಸ್ಥಾನಗಳಿದೆ, ಇದರಿಂದ ಟೂರಿಸಮನ್ನು ಇದು ಮಾಡಲಿಕ್ಕಾಗುತ್ತೆ.
ಹೌದು.
ಇವತ್ತಿನ ದಿವಸದಲ್ಲಿ ನೀವು ಮಂಗಳೂರನ್ನು ನೀವು ನೋಡಿದ್ದೀರಿ, ಏನಂತ ಹೇಳಿದರೆ ಎಂಟೂವರೆ ಒಂಬತ್ತು ಗಂಟೆ ಆದಾಗ ಮಂಗಳೂರು ಬಂದ್. ಮಂಗಳೂರು ನಿಜವಾಗಿ ಒಂದೂವರೆ ಎರಡು ಗಂಟೆ ತನಕ ಇದು ಲವಲವಿಕೆಯಿಂದ ಇರಬೇಕಾದಂಥ ಒಂದು ಅರ್ಹತೆ ಇರುವಂಥ ಒಂದು ನಗರ. ಇದನ್ನು ಸರಿಪಡಿಸುವಂಥ ಕೆಲಸ ಆಗಬೇಕು, ಉದ್ಯೋಗಗಳು ಸೃಷ್ಟಿಯಾಗುವಂಥದ್ದು, ಇದಕ್ಕೆ ನಮ್ಮ ಆದ್ಯತೆ. ಇವತ್ತು ನಾವೊಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ, ಒಳ್ಳೆಯ ರೀತಿಯ ಒಂದು ಒಳ್ಳೆಯ ಏರ್ಪೋರ್ಟ್ ಇಲ್ಲಿಗೆ ಇದೆ. ಆದರೆ ಇದರ ರನ್ವೇಯನ್ನು ಇನ್ನಷ್ಟು ನಾವು ಅಭಿವೃದ್ಧಿಪಡಿಸುವಂಥ ಅಗತ್ಯ ಇದೆ. ಇನ್ನಷ್ಟು ಇಂಟರ್ನ್ಯಾಷನಲ್ ಫ್ಲೈಟ್ಸ್ ಇಲ್ಲಿಗೆ ಬರಬೇಕಂತ ಬರಬೇಕು. ಆವಾಗ ವಿದೇಶಿಗರು ಇನ್ನಷ್ಟು ಸಂಖ್ಯೆಯಲ್ಲಿ ಇಲ್ಲಿಗೆ ಬರ್ತಾರೆ, ಇನ್ವೆಸ್ಟ್ಮೆಂಟರ್ಸ್ ಬರ್ತಾರೆ, ಉದ್ಯೋಗಗಳು ಸೃಷ್ಟಿಯಾಗುತ್ತೆ. ವಿಶೇಷವಾಗಿ ಈ ಕೆಲಸವನ್ನು ನಾವು ಮಾಡಬೇಕು. ಪ್ರತಿಯೊಂದು ಮನೆಯಲ್ಲಿ ಇವತ್ತು ಅಪ್ಪ ಅಮ್ಮಂದಿಂದ ಮಕ್ಕಳು ದೂರ ಹೋಗಿ ನಿಲ್ಲುವಂಥದ್ದು, ಆ ಆ ಇದನ್ನು ತಪ್ಪಿಸ್ಲಿಕ್ಕೆ ಇದರಿಂದ ಆಗುತ್ತೆ. ಒಂದು ಕುಟುಂಬ ಅನ್ಯೋನ್ಯವಾಗಿ ಬಾಳಲಿಕ್ಕೆ ಇದು ಸಹಕಾರಿಯಾಗುತ್ತೆ. ಈ ಎಲ್ಲ ಕೆ ಒಂದು ಕನಸು ನಮ್ಮಲ್ಲಿ ನನ್ನಲ್ಲಿ ಇದೆ. ಈ ಕನಸು ಪದ್ಮರಾಜ ಒಬ್ಬನ ಹತ್ರ ಮಾಡ್ಲಿಕ್ಕೆ ಸಾಧ್ಯ ಇದೆ ಕೇಳಿದರೆ ಖಂಡಿತವಾಗ್ಲೂ ಇಲ್ಲ. ಜನಗಳಿದ್ದಾರೆ, ಒಳ್ಳೊಳ್ಳೆ ಜನಗಳಿದ್ದಾರೆ. ಈ ಒಂದು ನಾವು ಏನು ಬುದ್ಧಿವಂತರ ಜಿಲ್ಲೆ ಅಂತ ಹೇಳ್ತೇವೆ. ಇಲ್ಲಿ ಹ್ಯೂಮನ್ ರಿಸೋರ್ಸಸ್ ಬಹಳಷ್ಟಿದೆ. ನಮ್ಮಲ್ಲಿ ಕಲಿತು ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಗಳಿಸಿರುವಂಥ ಅದೆಷ್ಟೋ ವ್ಯಕ್ತಿಗಳಿದ್ದಾರೆ. ಅವರೆಲ್ಲರ ಎಕ್ಸ್ಪರ್ಟ್ಗಳಂತ ಏನಿದ್ದಾರೆ, ಅವರೆಲ್ಲರ ಸಲಹೆ ಸೂಚನೆಗಳನ್ನೆಲ್ಲ ತೆಗೆದುಕೊಂಡು ಮುಂದಿನ ದಿವಸಗಳಲ್ಲಿ ಪದ್ಮರಾಜ್ ಇಲ್ಲಿಗೆ ಎಂ ಪಿ ಆಗಿ ಬಂದರೆ ಖಂಡಿತವಾಗ್ಲೂ ಇವರನ್ನೆಲ್ಲ ಒಟ್ಟಿಗೆ ಕೂರಿಸಿಕೊಂಡು ಸೇರಿಸಿಕೊಂಡು ಒಂದು ಒಳ್ಳೆಯ ಒಂದು ನೀಲಿ ನಿಕಾಶನ್ನು ನಾವು ತಯಾರಿಸಿ ಈ mangalore ಒಂದು ಬಲಿಷ್ಠ ಜಿಲ್ಲೆ, ಹಾಗೆಯೇ ಭಾರತದಲ್ಲೇ ಒಂದು ನಂಬರ್ ಒನ್ ಜಿಲ್ಲೆಯನ್ನು ಮಾಡುವಂಥ ಕನಸನ್ನು ನಾನು ಕಂಡಿದ್ದೇನೆ. ಇದರಲ್ಲಿ ಯಶಸ್ವಿ ಕೂಡ ಆಗ್ತೇನೆ ಅನ್ನುವಂಥ ಧೈರ್ಯ ನನ್ನಲ್ಲಿದೆ.
Okay ಓಕೆ ಸೊ ದಕ್ಷಿಣ ಕನ್ನಡ ಜಿಲ್ಲೆ ಇದು ಲೋಕಸಭಾ ಕ್ಷೇತ್ರ ಅಂತ ಬಂದಾಗ ಪ್ರತಿ ಕಡೆಗೂ ಹೋಗಬೇಕಾಗುತ್ತೆ ಸರ್. ಪ್ರಚಾರ ಕಾರ್ಯಗಳು ಬಿರುಸಿನಿಂದ ಸಾಗ್ತಾ ಇದೆ. ಸೊ ನಿಮಗೂ ಕೂಡ ಈಗ ತುಂಬಾನೇ ಬ್ಯುಸಿ ಆಗಿರುವಂಥ ಶೆಡ್ಯೂಲ್. ಸೊ ಯಾವ ರೀತಿ ಜನರ ಜೊತೆ ಬೆರೀತಾ ಇದ್ದೀರಾ? ಆಗ್ತಾ ಇದೆಯಾ?
ನೋಡಿ, ಈ ಖಂಡಿತವಾಗ್ಲೂ ಯಾವುದೇ ಕಷ್ಟ ಇಲ್ಲ.
ಕಷ್ಟ ಆಗ್ತಾ ಇದೆಯಾ ಸರ್ ನಿಮಗೆ ಇದೆಲ್ಲ?
ಬಹುಶಃ ನಾನಿವತ್ತು ಬಹಳ ಪುಣ್ಯವಂತ. ರಾಜಕೀಯಕ್ಕಾಗಿ ನಾನೇನು ಟಿಕೆಟಿಗೆ ಹೋಗಿ ಎಲ್ಲಿ ಲಾಬಿ ಮಾಡಿ ನಾನು ಬಂದವನಲ್ಲ. ಪಕ್ಷ ನನ್ನನ್ನು ಇವತ್ತು ಗುರುತಿಸಿದೆ. ನಮ್ಮ ಜಿಲ್ಲೆಯೆಲ್ಲ ನಾಯಕರು, ಹಿರಿಯ ನಾಯಕರಿದ್ದಾರೆ, ಕಿರಿಯ ನಾಯಕರು ಎಲ್ಲ ನನಗೆ ಸಾಥ್ ಕೊಟ್ಟಿದ್ದಾರೆ. ಎಲ್ಲರೂ ನನ್ನನ್ನು ಒಮ್ಮತದ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದ್ದಾರೆ. ಬಹುಶಃ ಎಲ್ಲ ಈ ರಿಸ್ಕನ್ನು ಅವರೇ ತೆಗೆದುಕೊಳ್ತಿದ್ದಾರೆ. ನನ್ನನ್ನು ಫ್ರೀ ಬಿಟ್ಟಿದ್ದಾರೆ. ಸತ್ಯ ಹೇಳಬೇಕು ಅಂತಂದರೆ ಕೆಲಸಗಳನ್ನು ಅವ್ರು ಮಾಡ್ತಾ ಇದ್ದಾರೆ. ಆದರೆ ಪದ್ಮರಾಜ್ ಕೂಡ ಈ ಹಿಂದಿನಿಂದ ಕೂಡ ಅವ್ರ ರಾಜಕೀಯದಲ್ಲಿ ನಾನು ಸಕ್ರಿಯನಲ್ಲದಿದ್ದರೂ ಕೂಡ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಎನ್ ಎಸ್ ಯು ಎಲ್ಲಿ ನಾನು ಗುರುತಿಸ್ಕೊಂಡಿದ್ದವನು. ನಾನು ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾ ಇದ್ದೆ. ಲೋಕಸಭಾ ಚುನಾವಣೆಗಳಲ್ಲೇ ಆಗಿರ್ಬೋದು, ವಿಧಾನಸಭಾ ಚುನಾವಣೆಗಳಲ್ಲಿ ನಾನು ಪಕ್ಷದ ಪರವಾಗಿ ಕೆಲಸ ಮಾಡಿಕೊಂಡಿದ್ದೇನೆ. ಯಾವುದೇ ಒಂದು ಅಧಿಕಾರವನ್ನು ನಾನು ಪಡೆದುಕೊಂಡಿರಲಿಲ್ಲ. ಜನಗಳ ಸಂಪರ್ಕ ಇದೆ. ಅದರ ನಂತರ ನಾನು ಮಾಡುತ್ತಿದ್ದಂತಹ ಧಾರ್ಮಿಕ ಸಾಮಾಜಿಕ ಕೆಲಸಗಳಿಂದಾಗಿ ನಾನು ಎಲ್ರಿಗೂ ಪರಿಚಿತನಾಗಿದ್ದೇನೆ.
Okay
ಅದು ಹೇಗೆ ಕಳೆದ ಮೂರು ನಾಲ್ಕು ತಿಂಗಳಿಂದ ಬಹುಶಃ ನಾನು ನನ್ನನ್ನು ಎಂ ಪಿ ಆಗುವ ಮೊದಲೇ, ಎಂ ಪಿಯ ಕನಸು ಕಾಣುವ ಮೊದಲೇ ಇಲ್ಲಿಯ ಜನರು ಆ ಒಂದು ಕನಸನ್ನು ಪಾಪ ಅವರು ಕಂಡಿದ್ರು. ನನ್ನ ಮೇಲೆ ಒಂದು ಪ್ರೀತಿ ವಿಶ್ವಾಸವನ್ನು ಅವರು ನೇ ಇಟ್ಕೊಂಡಿದ್ರು.
okay
ಈಗ ನಾನು ಬೇರೆ ಬೇರೆ ಕಡೆಗಳಿಗೆ ಹೋಗ್ತಾ ಇದ್ದೇನೆ. ಜನರು ನನ್ನ ಮೇಲೆ ತೋರಿಸ್ತಿರುವಂಥ ಪ್ರೀತಿ ವಿಶ್ವಾಸ, ಅವರ ಒಂದು ನಿರೀಕ್ಷೆಗಳೇನಿದೆ, ಇದು ನಾನು ಜನರು ಈಗ ದೇವಸ್ಥಾನಗಳಿಗೆ ದೈವಸ್ಥಾನಗಳಿಗೆ ನಾವು ಹೋಗ್ತೇವೆ. ಹೋದಲ್ಲಿ ನಾನು ಪ್ರಪ್ರಥಮವಾಗಿ ಪ್ರಾರ್ಥನೆ ಮಾಡೋದು ನನ್ನನ್ನು ಓಟ್ನಿ ಓಟ ಜನ ಹಾಕುವಂಥ ಜನಗಳಿಗೆ ಮ ಬುದ್ಧಿ ಕೊಡಿ ಅನ್ನುವಂಥದ್ದಲ್ಲ. ಜನಗಳು ನನ್ನ ಮೇಲೆ ಇಟ್ಟಿರುವಂಥ ಏನು ನಿರೀಕ್ಷೆಗಳಿದೆ, ಪ್ರೀತಿ ವಿಶ್ವಾಸಗಳೇನಿದೆ, ಇದನ್ನು ಉಳಿಸಿಕೊಡುವ ಶಕ್ತಿ ಕೊಡುವಪ್ಪ ಅಂತ ಹೇಳಿ ನಾನು ಪರಮಾತ್ಮನಲ್ಲಿ ಪ್ರಪ್ರಥಮವಾಗಿ ನಾನು ಬೇಡಿಕೊಳ್ಳುವಂಥದ್ದು.
ಓಕೆ
ನನಗೆ ನನಗೆ ಪರಿಚಯ ಇರುವುದಿಲ್ಲ, ಅವರು ಬರ್ತಾರೆ, ಜನಗಳು ಮುಂದೆ ಬರ್ತಾರೆ. ಸ ಒಂದು ಅವರಿಗೆ ಆ ಒಂದು ಏನು ಒಂದು ಆತ್ಮೀಯತೆ, ಇದನ್ನು ನೋಡುವಾಗ ಬಹುಶಃ ನಾನೊಬ್ಬ ಅತ್ಯಂತ ಪ ಒಂದು ಅದೃಷ್ಟಶಾಲಿ ಅನ್ನುವಂಥ ಒಂದು ಬ್ಲೆಸ್ಡ್ ಪರ್ಸನ್ ಅಂತ ನನಗೆ ಹೇಳಲಿಕ್ಕೆ ಈ ಸಂತೋಷ ಆಗುತ್ತೆ.
ಓಕೆ ಸರ್, ಇವಾಗ mangalore ದಸರಾ. ಸೊ ಈ mangalore ದಸರಾ ಅನ್ನುವಂಥದ್ದು ಮಂಗಳೂರಿಗೆ ಒಂದು ರೀತಿಯ ಕಳೆ ಅಂತ ಹೇಳ್ಬೋದು ಸರ್. ಅದರಲ್ಲಿ ಜೊತೆಲಿ ಆ ಕಳೆ ಜೊತೆಲಿ ನಿಮ್ಮ ಒಂದು ಹೆಸರು ಅಥವಾ ನಿಮ್ಮ ಒಂದು ಹೆಸರು ಕೂಡ ಪ್ರಚಲಿತದಲ್ಲಿ ಇರುವಂಥದ್ದು. ಸೊ ಸಂಸದರಾದ ಬಳಿಕ ಸೊ mangalore ದಸರಾದ ವೈಭವ ಇನ್ನಷ್ಟು ಹೆಚ್ಚಬಹುದು ಹೇಗೆ ಅಂತ?
ಸರಿ, ಖಂಡಿತವಾಗಲೂ ಹೆಚ್ಚಿಸಲಿಕ್ಕೆ ಪದ್ಮರಾಜ್ ಮಾಡೋದಲ್ಲ ಇದನ್ನು, ಒಳಗಡೆ ಇದ್ದಾರೆ ಅಲ್ಲಿ
ಓಕೆ
ಗೋಕರ್ಣನಾಥ ಕ್ಷೇತ್ರದಲ್ಲಿರುವ ಗೋಕರ್ಣನಾಥ ಪರಿವಾರ ದೇವರು ನಾರಾಯಣ ಗುರುಗಳಿದ್ದಾರೆ. ಅವರು ನಾವೆಲ್ಲ ಬರೀ ಹೆಸರಿಗೆ ಮಾತ್ರ.
ಓಕೆ
ಯಾವುದು ಕೆಲಸನ ಈಗ ನಾವು ಏನು ಮಾಡ್ತಾ ಇದ್ರು ನನ್ನಿಂದ ಆಗಿದೆ ಅಂತ ಹೇಳುವಂಥದ್ದು ನಾನು ಯಾವತ್ತೂ ಒಪ್ಪುವುದಿಲ್ಲ. ಆ ದೇವರು ಒಬ್ಬೊಬ್ಬರನ್ನು ಆಯ್ಕೆ ಮಾಡ್ಕೊಳ್ತಾರೆ, ಅವರು ನಮ್ಮಿಂದ ಮಾಡಿಸ್ತಾ ಇದ್ದಾರೆ ಅಷ್ಟೇ. ಬೇರೆ ಜನಗಳು ಕೂಡ ಇದರ ಒಟ್ಟಿಗೆ ಇದ್ದಾರೆ.
ಓಕೆ
mangalore ದಸರಾ ಇವತ್ತು ವಿಶ್ವವಿಖ್ಯಾತ ಆಗಿದೆ. ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರು ಏನು ಮಾಡಿದ್ರೆ ಈ ದಸರಾ ವಿಶ್ವವಿಖ್ಯಾತ ಆಗ್ಬೇಕಂದ್ರೆ ಇದಕ್ಕೆ ಪ್ರಮುಖ ಕಾರಣಕರ್ತರಂದು ಯಾರು ಅಂತ ಕೇಳಿದ್ರೆ ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರು.
ಹೌದು.
ಅವರ ಗರಡಿಯಲ್ಲಿ ಪಳಗಿದವನು ನಾನು, ಅವರ ಆಚಾರ ವಿಚಾರಗಳನ್ನು ನೋಡಿ ಬೆಳೆದು ಬಂದವನು ನಾನು. ಆ ಇದರಲ್ಲಿ ಪ್ರತಿ ಬಾರಿ ದಸರಕ್ಕೆ ಏನಾದರೂ ಒಂದು ಹೊಸತ್ತು ಇದನ್ನು ಮಾಡಬೇಕನ್ನುವಂಥ ಇರಾದೆ ಹೊಂದಿ ನಾವು ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾ ಬರ್ತಾ ಇದ್ದೇವೆ. ಇದನ್ನು ಇನ್ನಷ್ಟು ವೈಭವಕ್ಕೆ ಆ ದೇವರು ನಮಗೆ ಸೂಕ್ತ ಸಮಯದಲ್ಲಿ ಪ್ರೇರಣೆಯನ್ನು ಕೊಡ್ತಾರೆ. ಆ ಮಟ್ಟಿಗೆ ನಾನು ಇನ್ನೂ ಕೂಡ ಇದನ್ನು ಮ ಇನ್ನೂ ಹೆಚ್ಚ ಇನ್ನೂ ಹೆಚ್ಚು ವೈಭವಯುತವಾಗಿ ಶ್ರದ್ಧಾಭಕ್ತಿಯಿಂದ ನಾವು ಮುಂದೆ ಕೂಡ ಮಾಡ್ತೇವೆ ಅನ್ನುವಂಥ ಹೇಳ ಮಾತನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಓಕೆ, ಈ ಸ್ಪರ್ಧೆ ಅಂತ ಬಂದಾಗ ಪ್ರತಿಸ್ಪರ್ಧಿಯ ಬಗ್ಗೆ ಒಂದಷ್ಟು ಆಲೋಚನೆಗಳಿರ್ಬೋದು, ಅಥವಾ ನೀವು ಏನು ಹೇಳ್ತೀರಾ ನಿಮ್ಮ ಪ್ರತಿಸ್ಪರ್ಧಿ ಬಿಜೆಪಿಯ ಬ್ರಿಜೇಶ್ ಚೌಟ ಅವರ ಬಗ್ಗೆ?
ಬ್ರಿಜೇಶ್ ಚೌಟ ನನ್ನ ಸ್ನೇಹಿತರು ಕೂಡ, ಏನು ನಾನು ಅತ್ಯಂತ ಗೌರವ ಕೊಡ್ತೇನೆ ಅವರಿಗೆ.
ಓಕೆ,
ರಾಜಕೀಯ ಅನ್ನೋದು ನಾವು ಮಾಡಬೇಕು. ಆದರೆ ಈ ಬಾರಿ ಅವರು ಚುನಾವಣೆಗೆ ನಿಂತ ನಂತರ ಅವರು ಕೊಟ್ಟಂಥ ಕೆಲವೊಂದು ಸ್ಟೇಟ್ಮೆಂಟ್ಗಳು ಬಹುಶಃ ನನ್ನೊಬ್ಬ ಮಿತ್ರನಾಗಿ ಇವರ ಬಾಯಿಂದ ಇಂಥ ಒಂದು ಸ್ಟೇಟ್ಮೆಂಟ್ಗಳು ಬಂದದ್ದು ನನಗೇನೋ ಸ್ವಲ್ಪ ರಾಷ್ಟ್ರ ವಿರೋಧಿಗಳು ರಾಷ್ಟ್ರಭಕ್ತರ ಮ ನಡುವೆ ಚುನಾವಣೆ ಎಂಥದ ಮಾತನ್ನೇ ಹೇಳಿದರು. ಬಹುಶಃ ಅವರು ಯಾವ ಅರ್ಥದಲ್ಲಿ ರಾಷ್ಟ್ರಭಕ್ತಿ ಅಂತ ಹೇಳ್ತಾ ಇದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಪದ್ಮರಾಜ ರಾಷ್ಟ್ರಭಕ್ತಿ ಅಂದರೆ ಏನು ಫಸ್ಟ್ ನಾನು ಕೇಳ್ತಾ ಇದ್ದೇನೆ. ಪದ್ಮರಾಜ್ ಒಂದು ದೇವಸ್ಥಾನದ ಕೋಶಾಧಿಕಾರಿ ಇದ್ದುಕೊಂಡು ಒಬ್ಬ ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸಿಕೊಂಡವನಾಗಿ ಈ ದೇಶದ ಜನರು ಏನಿದೆ, ಪ್ರಜೆಗಳು ಅಂದ ತಕ್ಷಣ ಜನಗಳು ಕಷ್ಟದಲ್ಲಿರುವ ಸಮಯದಲ್ಲಿ, ಕೊರೋನಾ ಸಮಯ ಇರ್ಬೋದು, ಬೇರೆ ಬೇರೆ ಸಮಯದಲ್ಲಿರ್ಬೋದು, ಅವರು ಕಷ್ಟದಲ್ಲಿ ಇರಬೇಕಾದ್ರೆ ಸಾಧ್ಯವಾದಷ್ಟು ಮಟ್ಟಿಗೆ ಅವರ ಕಣ್ಣೊರೆಸುವಂಥ ಕೆಲಸವನ್ನು ಮಾಡಿದವನು ಪದ್ಮರಾಜ್. ಇದಕ್ಕಿಂತ ದೊಡ್ಡ ದೇಶ ಸೇವೆ ಬೇರೆ ಏನಾದರೂ ಇದೆಯಾ? ಒಬ್ರೊಬ್ರಿಗೆ ಮಿಲಿಟರಿಯಲ್ಲಿದ್ದವರಿಗೆ ಅವರು ಅಲ್ಲಿ ಸೈನಿಕರು. ನಾನು ನನ್ನ ಇದರಲ್ಲಿ ಏನೋ ರೀತಿ ದೇಶ ಸೇವೆಯನ್ನು ಮಾಡಬೇಕು, ಇದು ಅಂಥದ್ದು. ನಾನು ನನ್ನ ಮಕ್ಕ ಮಕ್ಕಳಿಗೆ, ನಮ್ಮ ಸಹೋದ ಸಹೋದರ ಸಹೋದರಿಗೆ ಹೇಳುವಂಥದ್ದಿಷ್ಟೇ, ದೇಶ ಸೇವೆ ಅಂದರೆ ನಿಮಗೆ ಸಾಧ್ಯ ಆದಷ್ಟು ನಮ್ಮ ಒಟ್ಟಿಗಿರುವಂಥದ್ದು ನೆರೆ ಕರೆಯವರಿಗೆ ಅಥವಾ ನಮ್ಮ ಸ ಬೇರೆ ಬೇರೆ ಊರಿನ ಜನರುಗಳಿಗೆ ಸಾಧ್ಯ ಇರುವಷ್ಟು ಸಹಾಯವನ್ನು ಮಾಡುವಂಥದ್ದು, ಒಳ್ಳೆಯ ಉದ್ಯೋಗವನ್ನು ಆರಿಸಿಕೊಂಡು ನಾವು ಏನು ಸರ್ಕಾರಕ್ಕೆ ನಾವು ಕಟ್ಟಬೇಕಾದಂಥ ತೆರಿಗೆಗಳನ್ನು ನಾವು ಸರಿಯಾಗಿ ಕಟ್ಟಿದರೆ ಇದಕ್ಕಿಂತ ದೊಡ್ಡ ದೇಶ ಸೇವೆನಲ್ಲ. ಅದು ಬಿಟ್ಟು ನಾವು ಜಾತಿ ಧರ್ಮದಗಳ ಹೆಸರನ್ನು ಹೇಳಿ ನಾವು ಕಂದಕಗಳನ್ನು ಸೃಷ್ಟಿ ಮಾಡಿ ಅಶಾಂತಿಯ ವಾತಾವರಣವನ್ನು ನಾವು ಸೃಷ್ಟಿ ಮಾಡಿದರೆ ಇದನ್ನು ದೇಶ ಸೇವೆ ಅಂತ ಹೇಳ್ತೇವ ಸ್ವಾಮಿ? ಹೇಳಿ ನೀವು.
ಇಲ್ಲ ಸರ್.
ಅದೇ ಇಷ್ಟನ್ನು ಇದನ್ನೇ ಹೇಳಲಿಕ್ಕೆ ಇಚ್ಛಿಸ್ತೇನೆ ನಾನು.
ಓಕೆ, ಖಂಡಿತ. ಸೊ ಈಗ ಪದ್ಮರಾಜ್ ಅವರ ಕನಸುಗಳು ಬಹಳಷ್ಟಿದೆ. ತುಳುವರ ಮಲ್ಲ ಕನಸು ರಾಜ್ಯಡು ತುಳು ಭಾಷೆ ಅಧಿಕೃತ ಅವಡು, ಅಂಚೆನೆ ನಮ್ಮ ಸಂವಿಧಾನದ ಎನ್ಮನೆ ಪರಿಚಯದಾಗ ಸೇರೋಡು ಒಂದು ಒಂದು ಪ್ರತಿ ಚುನಾವಣೆ ಸಂದರ್ಭಡ್ ತುಳುವೇರ್ನ ಆಗ್ರಹ ಆದಿಪ್ಪುನು, ಪ್ರತಿ ಚುನಾವಣೆದ ಸಂದರ್ಭಡ್ ತುಳುವೇರ್ನ ಪ್ರಶ್ನೆ ಆದಿಪ್ಪುನು. ಸೊ ಪದ್ಮರಾಜರ್ನ ಎದುರುಡು ಒಂದು ಒಂಜಿ ಪ್ರಶ್ನೆ ಇಜ್ಜೆ ಸರ್?
ನೇ ಯಾನು ದುಂಬೆ ಪಂಡೆ ತುಳುಟೆ ಪನಲ್ಲಿ ಯಾನ್ ಸುರುಟೆ ಪಂಡೆ ಈ ನಮ್ಮ tulunadu ದ ಒಂಜಿ ಸಂಸ್ಕೃತಿ ನೆಟೆ ಪುಟದ ಬಲ ನಮ್ಮನಿ ಇಡೀ ಜಗತ್ತೇ ತರದೆರ್ತು ತೂಪು ನಾವು ದಯಪಂಡ ನಮ್ಮ ವಿಶಿಷ್ಟವಾಯಿನಂಚಿನ ಸಂಸ್ಕೃತಿ.
ಪನ್ಲೆ ತುಳುಟೆ
ಈ ಸಂಸ್ಕೃತಿಗೆ ಇನಿ ನಮ್ಮ ದೇಶ ವಿದೇಶದ ಜನಕ್ಲೆ ನಿಂಚಿ ಸೆಳೆಪುನಂಚಿನ ಶಕ್ತಿ ನಮ್ಮಡ ಉಂಡು. ನಮ್ಮ ದೈವಾರಾಧನೆಲ ಅದು ಪಡೆ ದೇವ ದೇವಸ್ಥಾನದ ನಮ್ಮ ನೆಲೆಬೀಡಲು ಪಂಡ ಉಂದೇನು ಪೂರ ನೆಕ್ ಗೌರವ ತುಳು ಭಾಷೆ ಇನಿ ಮಾತೆರ್ಲ ಒಂಜಿ ಅತ್ಯಂತ ಕೇಂದ್ರ ಖುಷಿ ಪಡೆಯವನ ಇಂಚಿ ನೀ ತುಳು ಭಾಷೆ ಪಾತೆರ್ನಗಲು ಖಾಲಿ ಕುಡ್ಲಾಡು ಮಾತ್ರತ್ತು, ಉಡುಪಿಡು ಮಾತ್ರತ್ತು, ರಾಜ್ಯೋಡು ಮಾತ್ರತ್ತು, ದೇಶಡು ಮಾತ್ರ, ಪ್ರಪಂಚಾದ್ಯಂತ ಅಗಲ್ಪೋದು ತನ್ನನೇ ತಾನು ಒಂಜಿ ಚಾಪುನು ಈ ತುಳು ಭಾಷೆದ ಒಂದಿಟ್ಟು ಅಗಲು ಮೂಡಿಸದೇರು.
ಅಂದ್
ಈ ತುಳು ಭಾಷೆನ ಎಡ್ಮನೆ ಪರಿಚಯನ ಸೇರ್ಪೋಡು ಒಂದು ಪನ್ಪುಣಂಚಿನ ಪ್ರತಿ ವರಿಯೆಲ್ಲ ನಮ್ಮ ತುಳುವೆರ್ನಾಯಿನ ನಮ್ಮ ಪ್ರತಿ ವರಿನೆಲ್ಲ ಆಶೆ ನಮ್ಮ ಒತ್ತಡ ನಂಕ ನಮ್ಮ ಮಲ್ತೊಂದುಲ್ಲ.
ಅಂದ್
ಖಂಡಿತವಾದ್ಲ ಪದ್ಮರಾಜನ ನೆಕ್ಕ ಪ್ರಯತ್ನ ಏಪೊಗ್ಲ ಉಂಡು. ಬಹುಶಃ ಅವು ಎನ್ನ ಕೈಡ್ದ ಆಪುಣಂದ ಅಂಡ ಎಂಕೊಂಜಿ ಐತಾತ ಮಲ್ಲ ಎನ್ನ ಜೀವನೋಡು ಒಂಜಿ ಖುಷಿ ಪಡ್ಪುನ ಒಂಜಿನ ವಿಷಯ ಬೇತೆ ಇಜ್ಜಿಂದಿ ಅನ್ಪಂಡ್ರೆ ಹೆಚ್ಚಿಸವೆ.
ಓಕೆ, ಖಂಡಿತ ಈ ಸಂದರ್ಭ ಪನೋಡು ಸರ್ ಯಾನು ಓಲ ತುಳು ಭಾಷೆ ಕರ್ನಾಟಕದ ಅಧಿಕೃತ ಮಲ್ಪುನ ಬೇಲೆಡು ಪದ್ಮರಾಜ್ ಆರ್ ಸಕ್ಸಸ್ ಆಯರು ಅಂಚನೆ ನಮ್ಮ ಸಂವಿಧಾನದ ಎನ್ಮನೆ ಪರಿಚಯದಾಗ ಸೇರ್ಸಾರೆ ಅರ್ಣನೆ ಅಂಚಿನ ಪುಣೆ ಪುಣೆ ಎದುರು ದಿಯರಿಂದಾಂಡ ತುಳುವೇರ್ನ ಒಂಜಿ ಮನಸ್ಸು ಇರ್ಕೊಂಜಿ ಮಲ್ಲ ಜಾಗನ ಎಪ್ಪಗಲ ದೀಪೇರಂದು ಪನ್ಪುನ ಪಾತ್ರ ಸರ್.
ಖಂಡಿತವಾದ್ಲ ಯಾನ್ ನೆಕ್ ಮಾತ ಪಕ್ಷ ಹೂ ಪಕ್ಷಲ ಆದುಪ್ಪಡೆ ಇನಿ ಯು ಟಿ ಖಾದರುಲ್ಲೇರು ಸ್ಪೀಕರ್ ಆದಿತ್ತೇರು ಐಟ್ ದುಂಬು ಆರು ಶಾಸಕರಾದ ಪುನಗಲ ಈ ತುಳು ಭಾಷೆಗೆ ಬೋಡಾದ ವಿಧಾನಸಭೆ ದೊಡ್ಡ ಮಟ್ಟಡು ಮಲ್ಲ ಮಟ್ಟಡು ಪಾತ್ರೆ ದಿನ ಕೇಟ ಯು ಟಿ ಖಾದರ್. ಒಂದೇನು ನಮ್ಮ ತುಳು ಭಾಷೆದ ಒಂದಕ್ಕೆ ನಮ್ಮ ಪ್ರಾಮಾಣಿಕ ಒಂದು ಬೋರ್ಡು ಒಂದು ನಮ್ಮ ಅಪ್ಪೆ ನಮ್ಮ ಪುಟ್ಟದ ಒಂದೆತ್ತ ಒಂದು ಈ ಒಂದಕ್ಕೆ ನಮ್ಮ ದ್ರೋಹ ಬಗೆಹರಲಿ ಒಂದೇನು ನಮ್ಮ ಸ್ವಾರ್ಥಕ್ಕೂ ಬೋಡಾದ ರಾಜಕೀಯಕ್ಕೆ ಬೋಡಾದ ಮಲ್ಪುನತ್ತು ಹೃದಯಪೂರ್ವಕವಾದ ಒಂದು ಬರ ನಮ್ಮ ಉಡಲ್ ಹಿಡಿದು ಬರೋಡು ಒಂದೇನು ನೆಕ್ ಬೋರ್ಡ್ ನಮ್ಮ ರಾಜಕಾರಣಿಗಳು ಪೂರ ಆಗಲ್ಲ ಉಡಲ್ ಇಂಚಿ ನೆಕ್ ಒಂಜಿ ಪ್ರಯತ್ನ ಬರ್ಪಣ.
ಓಕೆ
ಇನಿ ಅಶೋಕ್ ರೈಲ್ಕುಲ್ ಮಲ್ತೊಂದುಲ್ಲೇರು ಈ ಬೇಲೆನ್ ಖುಷಿ ಆಪುಣೆ ಎಂಕ್ ನಮ್ಮ ಎಮ್ ಎಲ್ ಎ ಅಂಡ ಏರ್ಲ ಒಂದೇನು ರಾಜಕೀಯಕ್ಕೆ ಬೋಡಾದ ಮಾತ್ರ ಮಲ್ತುನಚ್ಚಿ.
ಓಕೆ ಓಕೆ
ಇದು ತುಳು ಭಾಷೆದನ್ನ ಮೂಲ ಅಧಿಕೃತ ಭಾಷೆ ಮಲ್ಪೊಡೊಂದು ಬಂದಾಗ ಲಾಸ್ಟ್ ಚುನಾವಣೆಗೆ ಹದಿನೈದು ದಿನ ಪುನಗ ನೆಕ್ಕೊಂಜಿ ಕಮಿಟಿ ಮಲ್ತೇರು.
ಓಕೆ
it's not ನಮ್ಮ ಕ್ರಿಟಿಸೈಸ್ ಮಲ್ಪುಣತ್ತು ನಮ್ಮ ಉದ್ದೇಶ ಎಡ್ಡೆ ಒಪ್ಪಾಡು ಪನ್ಪುನಂಚಿನ
ತುಳು ಭಾಷೆ ಮಲ್ಪುನ ಮನಸ್ಸು ಇದು ಮನಸ್ಸಿರ್ದು ಮನ್ ಓಕೆ
ಉಡಲ್ ಹಿಡ್ದು ಬರೋಡವು ಉಡಲ್ ಹಿಡ್ದು ಬತ್ತನ ಖಂಡಿತವಾದ್ಲ ಇಟ ಯಶಸ್ಸು ತಿಕ್ಕೊಂಡು ಬಂದ್ಪುಣ ಪಾತ್ರನೇ ನಾನು ಬಂದ್ರೆ ಹೆಚ್ಚಿಸವೆ.
ಓಕೆ ಸೊ ಇನ್ನು ಪದ್ಮರಾಜ್ ಅವರ ಒಬ್ಬ ಸ್ವತಃ ವಕೀಲರಾಗಿದ್ದುಕೊಂಡು ವಕೀಲ ವೃತ್ತಿಯಲ್ಲೂ ಕೂಡ ಸಮಾಜ ಸೇವೆಯ ಚಿತ್ರಣಗಳನ್ನು ಅವರ ಜೀವನದಲ್ಲಿ ರೂಢಿಸಿಕೊಂಡು ಹೋದವರು. ಒಂದೇ ಪ್ರಶ್ನೆ ಸರ್, ಒಳಗಿದ್ದ ಒಬ್ಬ ವಕೀಲನಾಗಿ ಆ ಒಂದು ನ್ಯಾಯವನ್ನು ಹೊರತೆಗೆಯುವಂಥ, ನ್ಯಾಯವನ್ನು ವಾದಿಸುವಂಥ ವಕೀಲರಾಗಿ ಆ ಒಂದು ರಾಜಕೀಯಕ್ಕೆ ಬಂದ ಮೇಲೆ ಅದು ಎಲ್ಲಿಯಾದರೂ ಸೈಡ್ ಲೈನ್ ಹೋಗುತ್ತಾ ಸರ್, ಆ ನ್ಯಾಯದ ವಿಚಾರ ಅನ್ನುವಂಥದ್ದು?
ಕೋರ್ಟಿನಲ್ಲಿ ಒಂದು ನ್ಯಾಯ ಇದೆ, ಅದು ಇದ್ದೇ ಇದೆ, ಅದಕ್ಕೆ ಗೌರವ ನಾವು ಕೊಡಬೇಕು.
ಓಕೆ
ನಮ್ಮ ಸಂವಿಧಾನದ ಪ್ರಕಾರ ನಾವು ಅದನ್ನು ಗೌರವಿಸುವಂಥದ್ದು. ಆದರೆ ಲಾ ಆಫ್ ನೇಚರ್ ಅಂತ ನಾವು ಹೇಳ್ತೇವೆ.
ಇದರ ಬಗ್ಗೆ ನಾವು ಎಲ್ಲರೂ ಕೂಡ ಅತ್ಯಂತ ಗೌರವದಿಂದ ಮಾಡಬೇಕು.
ಓಕೆ
ಸಾಧ್ಯ ಆದರೆ ಒಬ್ಬಿಗೆ ಒಬ್ಬರಿಗೆ ಒಳ್ಳೆಯದನ್ನು ಮಾಡುವಂಥದ್ದು, ಯಾರನ್ನು ಕೆಡಕ್ಕೆ ಕೆಡಕ್ಕೆ ಬಯಸಬಾರ್ದು, ಅವರಿಗೆ ಒಳ್ಳೆಯದಾಗಲಿ ಅನ್ನುವಂಥದ್ದು ಬಯಸೋದನ್ನು ನಾವು ಮಾಡಬೇಕು. ಯಾರನ್ನು ದ್ವೇಷಿಸಲಿಕ್ಕೆ ಹೋಗೋದು ಬಾ ಹೋಗಬಾರ್ದು. ಮನುಷ್ಯ ಅಂದಮೇಲೆ ಯಾರು ಮನುಷ್ಯ ಕೂಡ ಪರಿಪೂರ್ಣನಲ್ಲ.
ಓಕೆ
ಎಲ್ಲರಲ್ಲೂ ಕೂಡ ಒಂದೊಂದು ರೀತಿಯ ಒಂದೊಂದು ಇದು, ಅದನ್ನು ತಿದ್ದಿಕೊಳ್ಳುವಂಥ ಕೆಲಸ ನಾವು ಮಾಡಬೇಕು. ಸಮಾಜದಲ್ಲಿ ಇನ್ನೊಬ್ಬರು ಏನಾದರೂ ಒಂದು ತಪ್ಪು ಮಾಡಿದರೆ ಅವನಿಗೆ ಅವಕಾಶಗಳನ್ನು ಕೊಟ್ಟು ಅವನನ್ನು ಸರಿಪಡಿಸುವಂಥ ಕೆಲಸ ನಾವು ಮಾಡಬೇಕು. ಪ್ರತಿಯೊಂದು ವಿಚಾರದಲ್ಲಿ ನಮ್ಮ ಉಡುಗೆ ತೊಡುಗೆಗಳಲ್ಲಿ ಆಗಿರ್ಬೋದು, ನಮ್ಮ ನಾವು ಹೇಳ್ತೇವೆ ಪ್ರಥಮವಾಗಿ ನಮಗೆ ಸಂಸ್ಕಾರ ಅಂತ ಬರುವಂಥದ್ದು ಅಲ್ಲೇ, ನಮ್ಮ ಹೇರ್ ಕಟ್ ಅಂತ ಹೇಳ್ತೇವೆ ಅಥವಾ ಗಡ್ಡ ಬಿಡುವಂಥದ್ದು, ಪ್ರತಿಯೊಂದು ವಿಚಾರದಲ್ಲಿ ಇದನ್ನು ನಾವು ಸರಿಪಡಿಸ್ಕೊಂಡು ಹೋಗುವ ಸಮ ನ್ಯಾಯ ಕಾನೂನು.
ಹೌದು
ಈಗ ನಾವು ಹೇಳ್ತೇವೆ, ಒಬ್ಬ ಆರೋಪಿ ಅಂತ ಇದ್ದ ತಕ್ಷಣ ಕೋರ್ಟಿಗೆ ಹೋದಾಗ ಆ ಆರೋಪಿಯ ಅಪಿಯರೆನ್ಸ್ ಒಂದು ಜಡ್ಜಿಗೆ ಜಡ್ಜ್ಮೆಂಟ್ ಕೊಡಬೇಕಾದ್ರೆ ತುಂಬ ಅದೊಂದು ಪ್ರಭಾವ ಬೀರುತ್ತೆ.
ಹೌದು
ಅವನು ಹೋಗಿ ಅಲ್ಲಿ ಕೈ ಹೆಸರು ಕರೆದಾಗ ಯಾವ ರೀತಿ ನಿಲ್ತಾನೆ, ಅವನ ಉಡುಗೆ ತೊಡುಗೆಗಳು ಯಾವ ರೀತಿ ಇದೆ, ಇದೆಲ್ಲ ಅಲ್ಲಿ ಬರುತ್ತೆ. ಗೊತ್ತಾಯ್ತಲ್ಲ? ಆದ್ದರಿಂದ ನಾವು ಕಾನೂನನ್ನು ಗೌರವಿಸುವಂಥ ಕೆಲಸ ಮಾಡಬೇಕು. ನಮ್ಮ ಸಂವಿಧಾನ, ಭಾರತ ದೇಶ ಅಂದರೆ ಡಾಕ್ಟರ್ ಬಿ ಅಂಬೇಡ್ಕರ್ ಮಾಡಿರುವಂಥ ಸಂವಿಧಾನ ಇದೆ. ಇದು ನಮ್ಮ ಭೌಗೋಳಿಕ ಇದಕ್ಕೆ ಅನುಗುಣವಾಗಿ ಪ್ರತಿಯೊಂದು ಜಾತಿ ಧರ್ಮದಲ್ಲಿ ತಲೆಯಲ್ಲಿಟ್ಕೊಂಡು ಮಾಡಿರುವಂಥ ಒಂದು ಅದ್ಭುತವಾದಂಥ ಸಂವಿಧಾನ ಇದೆ. ಇದನ್ನು ಗೌರವಿಸಿಕೊಂಡು ಹೋಗುವಂಥದ್ದು, ಇದನ್ನು ಉಳಿಸುವಂಥ ಕೆಲಸ ನಮ್ಮಿಂದ ಆಗಬೇಕು ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಓಕೆ, ಕೊನೆಯದಾಗಿ ನಮ್ಮ newskarnataka ದ ಸಮಸ್ತ ವೀಕ್ಷಕರು ಪದ್ಮರಾಜ್ ಅವರನ್ನು ಬಹಳಷ್ಟು ಹತ್ತಿರದಿಂದ ಈಗ ಕಾಣ್ತಾ ಇದ್ದಾರೆ. ಸೊ ನಮ್ಮ ವೀಕ್ಷಕರಿಗೆ ಏನು ಹೇಳ್ತೀರಾ ಸರ್, ಕೊನೆಯ ಮಾತು ನಿಮ್ಮದು ಈ ಕಾರ್ಯಕ್ರಮ?
ಖಂಡಿತ ನಾನು ಎಲ್ರಿಗೂ ಮೊದಲಿಗೆ ನಿಮಗೆಲ್ರಿಗೂ ನನ್ನ ವಂದನೆಗಳನ್ನು ಹೇಳ್ತಾ ಇದ್ದೇನೆ. ಅದರ ಒಟ್ಟಿಗೆ ನಾನೀಗ ಚುನಾವಣೆ ಅಭ್ಯರ್ಥಿ, ನಿಮ್ಮ ಆಶೀರ್ವಾದಗಳನ್ನು ನಿಮ್ಮ ಹತ್ರ ಬೇಡ್ತಾ ಇದ್ದೇನೆ. ಮೊದಲಿಗಾಗಿ ನನ್ನ ಮೇಲೆ ಪ್ರೀತಿ ವಿಶ್ವಾಸಗಳನ್ನು ಇಟ್ಟಿರುವಂಥ ಎಲ್ರಿಗೂ ನಾನು ನಾನು ಪರಮ ಈ ಹಿಂದೆ ಹೇಳಿದ್ದೆ, ನಾನು ಪರಮಾತ್ಮನಲ್ಲಿ ಮೊದಲು ಕೇಳುವುದು ನನಗೆ ಅದನ್ನು ಉಳಿಸಿಕೊಡುವಂಥ ಶಕ್ತಿ ಕೊಡುವಂಥದ್ದು. ನನ್ನ ವಿಚಾರಗಳು ಏನಿದೆ, ನನ್ನ ವಿಚಾರಧಾರೆಗಳು ಏನಿದೆ, ಏನು ನಾನು ಮಾಡಲಿಕ್ಕೆ ನನ್ನ ಕನಸನ್ನು ಕ ಇಟ್ಕೊಂಡಿದ್ದೇನೆ ಅಂತ ಹೇಳಿ ಇದನ್ನು ನೀವು ನೀವಾಗೇ ಪರಾಮರ್ಶಿಸಿ, ಬೇರೆಯವರ ಯಾರ ಪ್ರಭಾವಕ್ಕೆ ಒಳಗಾಗೋದು ಬೇಡ. ನಾವು ದೈವ ದೇವರುಗಳ ನೆಲೆಬೀಡ ಅಂತಿರುವಂಥ ಈ ಒಂದು tulunadu ಜಿಲ್ಲೆಯಲ್ಲಿ ಹುಟ್ಟಿದಂಥವರು ನಮ್ಮ ಸ್ವಂತ ಬುದ್ಧಿಯನ್ನು ಉಪಯೋಗಿಸಿ ನನ್ನನ್ನು ಆಶೀರ್ವಾದಿಸಿ ಈ ಒಂದು ಜಿಲ್ಲೆ ಸಮಗ್ರವಾಗಿ ಬಲಿಷ್ಠವಾಗಿ ಬೆಳೆಯುವಂತೆ ಮಾಡಿ ನಮ್ಮ ಭಾರತ ಸಮೃದ್ಧ ಭಾರತವನ್ನು ಕಟ್ಟಲಿಕ್ಕೆ ಒಂದು ಸದೃಢವನ್ನು ಭಾರತವನ್ನು ಕಟ್ಟಿ ಭಾರತ ವಿಶ್ವಗುರುವನ್ನಾಗಿ ಮಾಡಲು ನಾವೆಲ್ಲ ಪಣ ತೊಟ್ಟುವ ಅಂತ ಹೇಳಿ ಮಾತನ್ನು ತಮಗೆ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಓಕೆ, ಸೊ ಪದ್ಮರಾಜ್ ಅವರು ನಮ್ಮ ಜೊತೆಗೆ ಇಷ್ಟೊತ್ತು ಬಹಳಷ್ಟು ಖುಷಿಯಿಂದ ಮಾತನಾಡಿದರು. ತಮ್ಮ ಚುನಾವಣೆಯ ಅಖಾಡದಲ್ಲಿ ಅವರು ತುಂಬಾನೇ ಬ್ಯುಸಿ ಇದ್ದಾರೆ, ಆದರೂ ಕೂಡ ಸಮಯ ಕೊಟ್ಟು ನಮ್ಮ ಜೊತೆಗೆ ಆತ್ಮೀಯತೆಯಿಂದ ಮಾತನಾಡಿದರು. ಅನಂತ ಅನಂತ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್. ಧನ್ಯವಾದಗಳು,
ಹಾಗೆಯೇ ನಿಮ್ಮ ಈ ರಾಜಕೀಯದ ಜೀವನಕ್ಕೂ ಕೂಡ ನಮ್ಮ ಕಡೆಯಿಂದ ಶುಭ ಹಾರೈಕೆಗಳನ್ನು ಮಾಡ್ತಾ ಇದ್ದೀವಿ.
ಧನ್ಯವಾದಗಳು. Thank you, thank you, thank you.
okay ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ಮತ್ತೆ ಮತ್ತೊಂದು ವಿಶೇಷ ಕಾರ್ಯಕ್ರಮದ ಜೊತೆ ನಿಮ್ಮ ಜೊತೆ ಇರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ newskarnataka.